Story in this content is not created. It's based on true events. But the names of the characters has been changed.
ಇದು ಒಂದಾನೊಂದು ಕಾಲದಲ್ಲಿ ನಡೆದಿರೋ ಕಟ್ಟು ಕಥೆ ಅಲ್ಲ. ಐದಾರು ವರ್ಷದ ಕೆಳಗೆ ನಮಗೇ ಎಕ್ಸ್ಪೀರಿಯನ್ಸ್ ಆಗಿರೋ ಸತ್ಯ ಕಥೆ. ಅವತ್ತು ಮಂಗಳವಾರ. ನಾಲ್ಕು ತಿಂಗಳಿಂದ ತಗೋಬೇಕು ಅಂದ್ಕೊಂಡಿದ್ದ ಹೋಂಡಾ ಸಿಟಿ ಕಾರನ್ನ ಆಗಿದ್ದಾಗಲೇ ಅವತ್ತೇ ಖರೀದಿ ಮಾಡಿ ಅಂತ ಹೇಳಿದರು ನಮ್ಮ ಜ್ಯೋತಿಷಿಗಳು. ಅದಕ್ಕೆ ಬೆಳಗ್ಗೆನೆ ಸಾಗರದಿಂದ ಹೊರಟು ಮಂಗಳೂರು ತನಕ ಬಂದಿದ್ವಿ. ನಾವು ಕಾರ್ ಡೀಲರ್ಗಳು. ಸಖತ್ತಾಗಿ ಮೇಂಟೈನ್ ಮಾಡಿರೋ ಒಳ್ಳೆ ಕಾರನ್ನು ಖರೀದಿ ಮಾಡಿ ತಗೊಂಡಿದ್ದ ರೇಟ್ಗಿಂತ ಜಾಸ್ತಿಗೆ ಸೇಲ್ ಮಾಡೋದು ನಮ್ಮ ಕಸುಬು. ಹಾಗಂತ ಅದೇ ನನ್ನ ಫುಲ್ ಟೈಮ್ ಕೆಲಸ ಆಗಿರಲಿಲ್ಲ. ಆಗಿನ್ನೂ ನಾನು ಪಿ ಯು ಓದ್ತಾ ಇದ್ದೆ. ನಾನು ಹೈಸ್ಕೂಲ್ ಇದ್ದಾಗಿಂದನೂ ಫ್ರೆಂಡ್ಸ್ ಜೊತೆ ಸೇರಿದ್ದಕ್ಕಿಂತ ಕಾರ್ ಡೀಲರ್ಗಳ ಜೊತೆ ಸೇರಿದ್ದೆ ಹೆಚ್ಚು. ಟೆಂತ್ ಮುಗಿಯೋ ಅಷ್ಟರಲ್ಲಿ ನಾನೇ ಸ್ವಂತ ಕಾರ್ ತಂದು ಸೇಲ್ ಮಾಡೋ ಅಷ್ಟು ಕಾಂಟ್ಯಾಕ್ಟ್ಸ್ ಬೆಳೆದಿತ್ತು. ಎಜುಕೇಷನ್ ಮಾಡ್ತಾ ಮಾಡ್ತಾನೆ ಕಾರ್ ಬಿಸ್ನೆಸ್ ಕೂಡ ಮಾಡ್ತಿದ್ದೆ. ಮಂಗಳೂರಲ್ಲಿ ಸದಾಶಿವಗಟ್ಟಿ ಅನ್ನೋ ಡಾಕ್ಟರ್ದು ಒಂದು ವೈಟ್ ಹೋಂಡಾ ಸಿಟಿ ಇತ್ತು. ಕಡಿಮೆ ಓಡಿತ್ತು, ಒಳ್ಳೆ ಕಂಡೀಷನಲ್ಲಿತ್ತು. ಅದನ್ನು ಖರೀದಿ ಮಾಡೋಕ್ಕೆ ಅಂತೂ ಮುಹೂರ್ತ ಕೂಡ ಬಂದಿತ್ತು. ಮಂಗಳವಾರ ಬೆಳಗ್ಗೆನೆ ಮಂಗಳೂರಿಗೆ ಹೋದವರು ಎಲ್ಲ ಮಾತುಕತೆ ಮುಗಿಸಿ ಕಾರ್ ತೊಗೊಂಡು ಹೊರಡೋ ಅಷ್ಟೊತ್ತಿಗೆ ಕತ್ಲಾಗಿತ್ತು. ಯಾವುದೇ ಕಾರ್ ತೊಗೊಂಡ್ರು ಮೊದಲು ಮೆಕ್ಯಾನಿಕ್ಕಿಗೆ ತೋರಿಸಿ ಆಮೇಲೆ ಅಲ್ಲಿಂದ ಹೊರಡೋದು ನಮ್ಮ ಅಭ್ಯಾಸ. ಅಲ್ಲಿಂದ ಸಾಗರ ಬರೋಕ್ಕೆ ಸುಮಾರು ಐದಾರು ತಾಸಂತೂ ಬೇಕಾಗುತ್ತೆ. ಲಾಂಗ್ ಜರ್ನಿ ಆಗಿದ್ದರಿಂದ ಗಾಡಿ ತೋರಿಸ್ದೆ ಅಲ್ಲಿಂದ ಹೊರಡೋ ಧೈರ್ಯ ಮಾಡಲಿಲ್ಲ. ನಮ್ಮ ರೆಗ್ಯುಲರ್ ಮೆಕ್ಯಾನಿಕ್ ಹತ್ರ ಚೆಕ್ ಮಾಡಿಸಿ ಎಲ್ಲ ಪರ್ಫೆಕ್ಟ್ ಆಗಿದೆ ಅಂದಮೇಲೆ ಅಲ್ಲಿಂದ ಹೊರಟಿದ್ದು. ಹಾಗೆ ಮುಂದೆಲ್ಲೂ ಊಟ ಸಿಗಲ್ಲ ಅಂತ ಹೊಟ್ಟೆ ತುಂಬ ಊಟನೂ ಮಾಡಿ ಅಂತೂ ಮಂಗಳೂರಿಂದ ಹೊರಗೆ ಬಿದ್ವಿ. ಮಂಗಳೂರು ಬಿಟ್ಟ ಮೇಲೂ ನನ್ನ ತಲೆಯಲ್ಲಿ ಕಾಡ್ತಾ ಇದ್ದಿದ್ದು ಒಂದೇ, ಡಾಕ್ಟರ್ಗೆ ಪೇಮೆಂಟ್ ಮಾಡಿ ಹೊರಡೋವಾಗ, ಮೆಕ್ಯಾನಿಕ್ ಹತ್ರ ಗಾಡಿ ಚೆಕ್ ಮಾಡಿಸ್ಕೊಂಡು ಗುಡ್ ಬೈ ಹೇಳೋವಾಗ ಇಬ್ಬರೂ ಕೇಳಿದ್ದು ಒಂದೇ ಪ್ರಶ್ನೆ, ಯಾವ ರೂಟಲ್ಲಿ ಹೋಗ್ತಾ ಇದ್ದೀರಾ ಅಂತ. ಕಾರ್ ತರೋಕ್ಕೆ ಹೋಗಿದ್ದು ನಾನು ನನ್ನ ಫ್ರೆಂಡು ಆ ಪ್ರಶ್ನೆಗೆ ವಯ ಆಗುಂಬೆ ಘಾಟ್ ಹೋಗ್ತಾ ಇದ್ದೀವಿ ಅಂತ ಉತ್ತರ ಕೊಟ್ವಿ. ನಮ್ಮ ಉತ್ತರ ಕೇಳಿ ಹಾಗೆ ಒಂದು ಸಲ ಸ್ಟನ್ ಆಗಿದ್ರು. ಆದರೆ ಅದಕ್ಕೆ ಏನು ಕಾರಣ ಅಂತಲೂ ಹೇಳಿದೆ. ಸರಿ ಸರಿ ಹುಷಾರಾಗಿ ಹೋಗಿ ಬನ್ನಿ ಅಂತ ಹೇಳಿ ಕಳಿಸ್ಕೊಟ್ರು. ನಾವು ಮಂಗಳೂರು ಬಿಟ್ಟರು ಅವರಿಬ್ಬರು ಕೊಟ್ಟಿದ್ದ ಆ ಶಾಕ್ ರಿಯಾಕ್ಷನ್ ಮಾತ್ರ ನಮ್ಮನ್ನು ಬಿಟ್ಟು ಹೋಗಿರಲಿಲ್ಲ. ಪ್ರತಿ ಸಲ ನಾವು ಮಂಗಳೂರು ಕಡೆ ಬರುವಾಗ ಅದೇ ರೂಟಲ್ಲೇ ಓಡಾಡ್ತಿದ್ವಿ. ಹಾಗಾಗಿ ನಮಗೆ ಅದೇನು ಹೊಸ ದಾರಿ ಆಗಿರಲಿಲ್ಲ. ಆದರೆ ಅವರು ಕೊಟ್ಟಿದ್ದ ರಿಯಾಕ್ಷನ್ ಮಾತ್ರ ಔಟ್ ಆ್ಯಂಡ್ ಔಟ್ ಹೊಸ ರೀತಿದಾಗಿತ್ತು. ಮಂಗಳೂರು ಬಿಟ್ಟವರು ಆಗುಂಬೆ ಘಾಟ್ ಹತ್ರ ಬರೋವಾಗ ರಾತ್ರಿ ಹನ್ನೆರಡಾಗಿತ್ತು. ಆಗುಂಬೆ ಘಾಟಿ ನಿರ್ಜನವಾದ ಪ್ರದೇಶ ಏನಲ್ಲ, ಆ ರೂಟಲ್ಲಿ ಹಿಂದೆ ಮುಂದೆ ವೆಹಿಕಲ್ಗಳು ಸಿಗ್ತಾನೆ ಇರುತ್ತೆ. ಆದರೆ ವಿಚಿತ್ರ ಅನುಭವಗಳು ಕೇವಲ ನಿರ್ಜನವಾದ ಪ್ರದೇಶದಲ್ಲಿ ಮಾತ್ರ ಸಿಗಬೇಕು ಅಂತೇನಿಲ್ವಲ್ಲ. ಆಗುಂಬೆ ಘಾಟ್ ಹತ್ತುತ್ತಾ ಇದ್ದೀವಿ. ಇದ್ದಕ್ಕಿದ್ದ ಹಾಗೆ ಸಡನ್ನಾಗಿ ಕಾರ್ ಆಫ್ ಆಯಿತು. ಎಷ್ಟು ಪ್ರಯತ್ನ ಪಟ್ಟರೂ ಸ್ಟಾರ್ಟ್ ಆಗ್ತಾ ಇಲ್ಲ. ಮಧ್ಯ ರೋಡಲ್ಲಿದ್ದ ಕಾರನ್ನು ಹಾಗೆಯೇ ನಿಧಾನಕ್ಕೆ ಸೈಡಿಗೆ ಬಿಟ್ಕೊಂಡ್ವಿ. ಬಾನೆಟ್ ಓಪನ್ ಮಾಡಿ ಚೆಕ್ ಮಾಡಿದ್ರೆ ಎಲ್ಲ ಸರಿಯಾಗೇ ಇದೆ, ಆದರೆ ಸ್ಟಾರ್ಟ್ ಮಾತ್ರ ಆಗ್ತಾ ಇಲ್ಲ. ಮೋಸ್ಟ್ಲಿ ಏನೋ ಮೇಜರ್ ಪ್ರಾಬ್ಲಮ್ ಇರಬೇಕು, ನಮಗೆ ಗೊತ್ತಾಗ್ತಾ ಇಲ್ಲ ಅಂತ ಅಂದ್ಕೊಂಡ್ವಿ. ಸುತ್ತಲೂ ಕಾಡು, ದಟ್ಟವಾಗಿರೋ ಕತ್ತಲು, ಆಗಾಗ ಓಡಾಡ್ತಾ ಇದ್ದ ವೆಹಿಕಲ್ಸ್, ಇದೆಲ್ಲವೂ ನಮಗೆ ವಿಚಿತ್ರವಾದ ಅನುಭವ ಕೊಡ್ತಿದ್ವು. ಎಷ್ಟು ಟ್ರೈ ಮಾಡಿದರೂ ಸ್ಟಾರ್ಟ್ ಆಗ್ತಾ ಇರಲಿಲ್ಲ. ಹಾಳಾಗಿರೋ ಕಾರ್ ಕೊಟ್ಟಿದ್ದಾರೆ ಅಂತ ಡಾಕ್ಟರ್ ಮೇಲೆ ಸಿಟ್ಟು ಬಂತು. ಅದೇ ಸಿಟ್ಟಲ್ಲಿ ಫೋನ್ ಮಾಡಿದ್ರೆ ಅವ್ರು ತೆಗೀಲಿಲ್ಲ. ರಾತ್ರಿ ಹನ್ನೆರಡೂವರೆ ಆಗಿದೆ. ಆ ಹೊತ್ತಲ್ಲಿ ಯಾರು ತಾನೇ ಫೋನಿಗೆ ಸಿಗಬೇಕು? ಕೆಟ್ಟು ನಿಂತಿದ್ದ ಕಾರನ್ನು ಸ್ಟಾರ್ಟ್ ಮಾಡೋ ಪ್ರಯತ್ನ ಮತ್ತೆ ಮುಂದುವರಿತು. ಸ್ವಲ್ಪ ಹೊತ್ತಿಗೆ ನನ್ನ ಫೋನ್ ರಿಂಗ್ ಆಯಿತು. ಯಾರು ಅಂತ ನೋಡಿದ್ರೆ ಅದೇ ಸದಾಶಿವ ಗಟ್ಟಿ. ನಡೆದಿದ್ದೆಲ್ಲ ಅವರಿಗೆ ಹೇಳಿದ್ವಿ. ಅಯ್ಯೋ, ಅಷ್ಟು ಹೊಸ ಕಾರು ಹಾಳಾಗೋಕೆ ಹೇಗೆ ಸಾಧ್ಯ ಅಂದರು. ನನ್ನ ತಲೆಯಲ್ಲಿ ಕಾಡ್ತಾ ಇದ್ದಿದ್ದು ಅದೇ ಪ್ರಶ್ನೆ. ಅಷ್ಟು ಕಡಿಮೆ ರನ್ ಆಗಿರೋ ಗಾಡಿ, ಅದು ಅಲ್ಲದೆ ಹೊರಡುವಾಗ ಎಲ್ಲ ಚೆಕ್ ಮಾಡಿಸಿದ್ದೀವಿ, ಎಲ್ಲ ಸರಿ ಇದೆ, ಆದರೂ ಯಾಕೆ ಹೀಗಾಯಿತು? ಆಗ ಡಾಕ್ಟ್ರು ಒಂದು ಕೆಲಸ ಮಾಡಿ, ಆಗುಂಬೆಯಲ್ಲಿ ಒಬ್ಬ ಮೆಕ್ಯಾನಿಕ್ ಗೊತ್ತು, ಅವ್ರ ನಂಬರ್ ನಾನು ಕಳಿಸ್ತೀನಿ, ಅವ್ರಿಗೆ ಕಾಲ್ ಮಾಡಿ ಅಂತ ಅಂದರು. ಅವ್ರು ಕಳಿಸಿದ ನಂಬರ್ಗೆ ಎಷ್ಟು ಫೋನ್ ಮಾಡಿದರೂ ಯಾರೂ ತೆಗಿಲಿಲ್ಲ. ನೋಡೋ ಅಷ್ಟು ನೋಡಿ ಕಾರೊಳಗೆ ನಿದ್ದೆ ಮಾಡಿ ಇಡೀ ರಾತ್ರಿ ಕಳೆದ್ವಿ. ಬೆಳಗಾಗ್ತಿದ್ದ ಹಾಗೆ ನನ್ನ ಫೋನ್ ರಿಂಗ್ ಆಗ್ತಾಯಿತ್ತು. ಯಾರು ಅಂತ ನೋಡಿದ್ರೆ ಡಾಕ್ಟ್ರು ಕೊಟ್ಟ ಅದೇ ಮೆಕ್ಯಾನಿಕ್. ರಾತ್ರಿಯೆಲ್ಲ ಮಿಸ್ ಕಾಲ್ ಇದ್ದಿದ್ದು ನೋಡಿ ಬೆಳಗ್ಗೆ ಅವನೇ ಕಾಲ್ ಮಾಡಿದ್ದ. ಎಲ್ಲ ವಿಷಯ ಕೇಳಿ ಫೋನ್ ಇಟ್ಟವನು ಅರ್ಧ ಗಂಟೆ ಒಳಗೆ ನಾವು ನಿಂತಿದ್ದ ಜಾಗಕ್ಕೆ ಬಂದಿದ್ದ. ಏನಾಯ್ತಣ್ಣ ಅಂತ ಎಲ್ಲ ವಿಚಾರಿಸ್ದ. ನಾವು ಆಗಿರೋದನ್ನೆಲ್ಲ ಹೇಳಿದ್ವಿ. ಹಾಗೆಲ್ಲ ಆಯ್ತಾ ಅಂತ ಕಾರ್ ಹತ್ತಿ ಕೀ ಆನ್ ಮಾಡಿ ಸ್ಟಾರ್ಟ್ ಮಾಡ್ತಿದ್ದ ಹಾಗೆ ಒಂದೇ ಸ್ಟಾರ್ಟ್ಗೆ ಕಾರು ಆನ್ ಆಗೋಯ್ತು. ಏ, ಎಲ್ಲ ಸರಿಯಾಗೇ ಇದೆಯಲ್ಲಣ್ಣ ಅಂತ ಹೇಳ್ದ ಮೆಕ್ಯಾನಿಕ್. ಅದನ್ನು ನೋಡಿ ನಮಗೆ ಮಾತೇ ಬರಲಿಲ್ಲ. ಇಡೀ ರಾತ್ರಿ ಅಷ್ಟೆಲ್ಲ ಟ್ರೈ ಮಾಡಿದರೂ ಸ್ಟಾರ್ಟ್ ಆಗದೆ ಇರೋ ಕಾರು ಬೆಳಗ್ಗೆ ಮೆಕ್ಯಾನಿಕ್ ಬಂದು ನೋಡ್ತಿದ್ದ ಹಾಗೆ ಅದು ಒಂದೇ ಕ್ರ್ಯಾಂಕ್ಗೆ ಹೇಗೆ ಸ್ಟಾರ್ಟ್ ಆಯಿತು ಅನ್ನೋ ನಿಗೂಢ ಪ್ರಶ್ನೆ ನಮ್ಮ ತಲೆಗೆ ಬಂತು. ನಾವೇ ಏನೋ ಕನ್ಫ್ಯೂಷನಲ್ಲಿ ಗಾಡಿ ಹಾಳಾಗಿದೆ ಅಂದ್ಕೊಂಡು ರಾತ್ರಿಯೆಲ್ಲ ಅಲ್ಲೇ ಕಳೆದಿದ್ದೀವಿ ಅಂತ ಮೆಕ್ಯಾನಿಕ್ ಅಂದ್ಕೊಂಡ. ಆದರೆ ರಾತ್ರಿಯೆಲ್ಲ ಕಾರ್ ಸ್ಟಾರ್ಟ್ ಮಾಡೋಕ್ಕೆ ಎಷ್ಟು ಒದ್ದಾಡಿದ್ದೀವಿ ಅಂತ ನಮಗೇ ಗೊತ್ತು. ನಾವು ಜಾಸ್ತಿ ವಾದ ಮಾಡದೆ ಆತ ಹೇಳಿದ್ದಕ್ಕೆಲ್ಲ ಹ್ಞೂ ಅಂದು ಅವನನ್ನು ಕಳಿಸ್ಕೊಟ್ವಿ. ಅಂತೂ ಕಾರ್ ಸರಿಯಾಗಿ ನಾವಲ್ಲಿಂದ ಹೊರಟ್ವಿ.
ಕತ್ಲು ಸಂಪೂರ್ಣವಾಗಿ ಕಳೆದಿತ್ತು. ಬೆಳಕರಿದು ಸೂರ್ಯ ಪ್ರಕಾಶಮಾನವಾಗಿ ಬೆಳಗಿದ್ದ. ರಾತ್ರಿಯೆಲ್ಲ ಕರಾಳವಾಗಿ ಕಂಡಿದ್ದ ಆಗುಂಬೆ ಬೆಳಗಾದ ಮೇಲೆ ತಲೆ ಸ್ನಾನ ಮುಗಿಸಿ ಕೂದಲು ಒಣಗಿಸ್ತಿರೋ ಪ್ರಾಯದ ಹುಡುಗಿ ಹಾಕೊಂಡಿತ್ತು. ಊರ ಹತ್ರ ಬಂದರೂ ಕೊನೆಗೂ ಉತ್ತರ ಸಿಗದೆ ಹಾಗೆ ಉಳಿದಿದ್ದ ಪ್ರಶ್ನೆ, ರಾತ್ರಿ ಇಡೀ ಕಾರು ಕೆಟ್ಟು ನಿಂತಿದ್ಯಾಕೆ? ಅದು ಕಾರಿನ ಪ್ರಾಬ್ಲಮ್ಮ ಇಲ್ಲ ಆ ಜಾಗದ ಪ್ರಾಬ್ಲಮ್ಮ?